ಅಲ್ಲ, ಇಲ್ಲಿ ಜನ ಪಾಪ ಏನು ಇದಿಲ್ಲ, ಪಾಪ ಎಲ್ಲ ಒಳ್ಳೆ ಇವ್ರು ಇದ್ದಾರೆ ಎಲ್ಲ.
ಚಿಂತಾಮಣಿ ನಗರದ ಪೊಲೀಸ್ ಠಾಣೆಯಲ್ಲಿ ಕರೆದಿದ್ದ ಬಕ್ರೀದ್ ಶಾಂತಿ ಸಮಿತಿ ಸಭೆಯಲ್ಲಿ ಅಡಿಷನಲ್ ಎಸ್ಪಿ ಜಗನ್ನಾಥ್ ರೈ ಮಾತನಾಡಿದರು. ನಗರ ಹಾಗೂ ತಾಲೂಕಿನಲ್ಲಿ ವಿವಿಧ ಸಮುದಾಯಗಳ ನಡುವೆ ಉತ್ತಮ ಬಾಂಧವ್ಯವಿದೆ. ಯಾವುದೇ ಕಾರಣಕ್ಕೂ ಅದನ್ನು ಮುರಿಯುವಂತಹ ಪ್ರಕರಣಗಳಿಗೆ ಅವಕಾಶ ನೀಡಬಾರದು. ಹಬ್ಬದ ಅಂಗವಾಗಿ ಹೆಚ್ಚಾಗಿ ಮಾಂಸಾಹಾರಕ್ಕೆ ಬಳಸುವ ಪ್ರಾಣಿಗಳ ಕಸವನ್ನ ಎಲ್ಲಂದರಲ್ಲಿ ಬಿಸಾಡಬಾರದು. ಈ ರೀತಿ ಬಿಸಾಡುವುದರಿಂದಲೇ ಗಲಾಟೆಗಳಿಗೆ ಕಾರಣವಾಗುವ ಅನೇಕ ಪ್ರಕರಣಗಳು ನಡೆದಿವೆ. ಈ ಬಗ್ಗೆ ಮುಂಜಾಗ್ರತೆ ವಹಿಸಿ ಎಂದರು.
ನಿಮ್ಮ ಇವರಿಗೆ ಹೇಳಬೇಕು ಶಾಂತಿಯುತವಾಗಿ. ನಾವು ಕೂಡ ನಿಮ್ಮ ಜೊತೆ ಇದ್ದೀವಿ. ಯಾವುದೇ ರೀತಿಯಾದಂತಹ ನಮ್ಮ ಹಬ್ಬಗಳಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗಬಾರದು. ಹುಡುಗರಿಗೆ ಹೇಳಿ, ಸುಮ್ಮನೆ ಇವು ಮಾಡೋದು, ಬೈಕ್ ವೀಲಿಂಗ್ ಹೋಗೋದು, ಇವು ಮಾಡ್ಕೊಂಡೆಲ್ಲ ಇದು ಮಾಡ್ಕೊಳಕ್ ಹೋಗೋದು ಬೇಡ. ಆದಷ್ಟು ಮಸೀದಿಗಳಲ್ಲಿ ಅದ್ರ ಬಗ್ಗೆ ಹುಡುಗರಿಗೆ ಹೇಳಿದ್ರೆ ಅವರು ಕೇಳ್ತಾರೆ. ನೀವು ದೊಡ್ಡವರು ಹೇಳಿದ್ರೆ ಅವ್ರು ಕೇಳ್ತಾರೆ. ಹಾಗಾಗಿ ಒಂಚೂರು ಅದನ್ನು ಮಾಡಿ. ನಾವು ಕೂಡ ನಮ್ಮ ಕಡೆಯಿಂದ ಏನು ಬಂದೋಬಸ್ತುಗಳನ್ನು ಮಾಡಬೇಕು, ಅವುಗಳನ್ನು ಕೂಡ ಮಾಡ್ತೀವಿ. ನಾವು ಕೂಡ ನಿಮ್ಮ ಜೊತೆ ಇದ್ದೀವಿ, ನಾವು ಬಂದೋಬಸ್ತ್ ಮಾಡ್ತೀವಿ. ಏನೇ ಇದ್ದಿದ್ರು ನೀವು ನಮ್ಮ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇದ್ದೀವಿ. ಅದಾದಮೇಲೆ ಮೇಯ್ನ್ ಏನಾಗೋದು, ಈ ಸಮಸ್ಯೆಗಳು ಸ್ಟಾರ್ಟ್ ಆಗೋದು ಒಂದು ಚೂರು ನಮ್ಮ ಈ ಸ್ಲಾಟರಿಂಗ್ ಹೌಸ್. ಆದಷ್ಟು ಸ್ಲಾಟರ್ ಮಾಡಿದ್ದನ್ನು ಮಾಡೇ ಮಾಡ್ತಾರೆ, ಬಟ್ ಸ್ಲಾಟರ್ ಮಾಡಿದ್ದನ್ನು ವೇಸ್ಟ್ನ ಕಾರ್ಪೊರೇಷನ್ ಅವರಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ ನಾವು. ಅವರ ವೆಹಿಕಲ್ ಬರುತ್ತೆ, ನೀವು ಆದಷ್ಟು ಒಂದು ಕಡೆ ಇದು ಮಾಡಿದ್ರೆ ಇಮಿಡಿಯೇಟ್ ಆಗಿ ಅದರ ವೇಸ್ಟ್ನ ಕಾರ್ಪೊರೇಷನ್ ವೆಹಿಕಲ್ ಬರುತ್ತೆ, ವೆಹಿಕಲ್ಗೆ ಹಾಕಿ. ಸಿಕ್ಕಿದಲ್ಲೆಲ್ಲ ಎಲ್ಲಾದರೂ ಇದು ಮಾಡಿಕೊಂಡು ಇದಾಗೋದು ಬೇಡ. ಇವುಗಳೇ ನಮ್ಮಲ್ಲಿ ಸ್ವಲ್ಪ ಅಸಮಾಧಾನಗಳನ್ನು ಮತ್ತು ಇವುಗಳನ್ನು ಹುಟ್ಟಾಕ್ತವೆ.
ಡಿವೈಎಸ್ಪಿ ಮುರಳೀಧರ್ ಮಾತನಾಡಿ, ಫ್ಲೆಕ್ಸ್ ಮತ್ತು ಬ್ಯಾನರ್ಗಳನ್ನು ಸಾಧ್ಯವಾದಷ್ಟು ಕಟ್ಟಬಾರದು. ಕಟ್ಟಬೇಕಾದರೆ ನಗರಸಭೆ ಅನುಮತಿಯನ್ನ ಪಡೆದು ಎತ್ತರವಾದ ಮತ್ತು ಸಿಸಿ ಕ್ಯಾಮೆರಾಗಳು ಇರುವ ಕಡೆ ಕಟ್ಟಬೇಕು. ಗಲಾಟೆಗಳಿಗೆ ಅವಕಾಶ ನೀಡಬಾರದು. ಪೊಲೀಸರು ಸಹ ಪೆಟ್ರೋಲಿಂಗ್ ಮಾಡುತ್ತಾರೆ ಎಂದರು.
ಇರ್ತವೆ. ಬಟ್ ರಿವೈಂಡ್ ಮಾಡ್ಕೋಬೇಕು ಅಷ್ಟೇ, ಇದು ಒಂದು ಮೆಲುಕು ಹಾಕೋಬೇಕು ನಾವು. ಈಗ ಸಾಹೇಬ್ರು ಹೇಳಿದ್ದು ಈ ಗಾರ್ಬೇಜ್ ವಿಷಯಗಳಾಗಲಿ, ಇಷ್ಟೊತ್ತು ಚಲಪತಿ ಅವರು ಕೆಲಸ ಇದೆ ಅಂತ ಹೋಗಿದ್ದಾರೆ. ನೀವು ಲೆಟ್ರ್ ಕೊಡಿ, ನಾವು ಸಹ ಪೆಟ್ರೋಲಿಂಗಲ್ಲಿದ್ದು ಅವರು ಏನು ರಿಪೀಟೆಡ್ ಆಗಿ ಮೊಬೈಲ್ ಗಾರ್ಬೇಜ್ ವಾಹನಗಳನ್ನು ನಿಮ್ಮ ಏರಿಯಾಗೆ ಬರೋ ಥರ ವ್ಯವಸ್ಥೆ ಮಾಡ್ತೀವಿ. ಮತ್ತು ಇನ್ನೊಂದು ವಿಷಯ ಏನಂದರೆ, flex and banners ಯಾವುದೇ ಕಾರಣಕ್ಕೂ ಮುನ್ಸಿಪಾಲಿಟಿ ಪರ್ಮಿಷನ್ ಇಲ್ಲದೆ 100% ಕಟ್ಟಂಗಿಲ್ಲ. ಬ್ಯಾನರ್ಸ್ ಕಟ್ಟೋದು, ನಾವು ನಮ್ಮ ಬ್ಯಾನರ್ ಹರ್ದಾಕಿದ್ದಾರೆ ಅಂತ ಹೇಳೋದು, ಇಂಥ ಸಂದರ್ಭಗಳು ಇಲ್ಲಿ ಇಲ್ಲ. ಬಟ್ ಆದರೂ ಸಹ ಮುಂಜಾಗ್ರತೆಯಿಂದ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಫ್ಲೆಕ್ಸ್ಗಳು, ಬ್ಯಾನರ್ಸು ಕಟ್ಟಕ್ಕೆ ಹೋಗಬೇಡಿ. ಕಟ್ಟಿದ್ರೆ ಹೈಟಲ್ಲಿ, ಸಫಿಷಿಯೆಂಟ್ ಬೆಳಕಲ್ಲಿ, ಸಿಸಿ ಕ್ಯಾಮ್ರಾ ಇರೋ ಜಾಗದಲ್ಲಿ, ಇವೆಲ್ಲ ಕಂಡೀಷನ್ಸ್ ಮೇಲೆ ಮುನ್ಸಿಪಲ್ ಕಮಿಷನರ್ ಅವರ ಪರವಾನಗಿ ಪಡೆದು ನಂತರವೇ ಕಟ್ಟಬೇಕಾಗ್ತದೆ.
ಚಿಂತಾಮಣಿ ನಗರದಲ್ಲಿ, ಚಿಂತಾಮಣಿ ತಾಲೂಕಲ್ಲಿ ಕಾನೂನು ಚೌಕಟ್ಟಲ್ಲಿ ತುಂಬ ಚೆನ್ನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಸೊ ಇದಕ್ಕೆ ನಮ್ಮ ಜಾಮೆ ಮಸೀದಿ ಕಮಿಟಿ ವತಿಯಿಂದ ಇಡೀ ತಾಲೂಕಿನ ಮುಸ್ಲಿಮ್ಸ್ ಹಿಂದೂ ಬಾಂಧವರುಗಳಿಂದ ಕೃತಜ್ಞತೆಗಳನ್ನು ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಬೇರೆ ತಾಲೂಕುಗಳಲ್ಲಿ ಅಲ್ಪ ಸ್ವಲ್ಪ ನ್ಯೂಸೆನ್ಸ್ ಆಗುತ್ತೆ. ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಇವತ್ತವರೆಗೂ ಯಾವುದೇ ಹಬ್ಬಕ್ಕೆ, ಯಾವುದೇ ಫೆಸ್ಟಿವಲ್ಗೆ ಏನು ನ್ಯೂಸೆನ್ಸ್ ಇಲ್ದಿರ ನಾವೆಲ್ಲ ಅಣ್ಣ ತಮ್ಮಂದ್ರಂಗೆ ಹಿಂದೂ ಫೆಸ್ಟಿವಲ್ ಬಂದ್ರೂ ನಾವೆಲ್ಲ ಸೇರಿ ಮಾಡ್ತಾಯಿದ್ದೀವಿ. ಮುಸ್ಲಿಮ್ಸ್ ಫೆಸ್ಟಿವಲ್ ಬಂದ್ರೂ ಹಿಂದೂ ಮುಸ್ಲಿಂ ಸೇರಿ ನಾವು ಅಣ್ಣ ತಮ್ಮಂದ್ರಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಪೊಲೀಸ್ ಇಲಾಖೆಯವರು ಸಹಕಾರ ನಮಗಿದೆ. ಸೊ ಈ ಸಾರಿ ಶನಿವಾರ ಚಿಂತಾಮಣಿಯಲ್ಲಿ ಜಾಮೆ ಮಸೀದಿ ಹತ್ರದಿಂದ 9 ಗಂಟೆಗೆ ಬಿಡ್ತೀವಿ. 9 ಓ ಕ್ಲಾಕ್ ಎಕ್ಸಾಕ್ಟು ಮಸೀದಿ ಹತ್ರ ಬಿಡ್ತೀವಿ. 9:30ಗೆ ಪ್ರೇಯರ್ ಇರುತ್ತೆ ಈದ್ಗಾ ಮೈದಾನದಲ್ಲಿ. ಎಲ್ಲ ಮುಸ್ಲಿಂ ಬಾಂಧವರು ಇನ್ ಟೈಮ್ ಬಂದು ಪ್ರೇಯರಲ್ಲಿ ಜಾಯಿನ್ ಆಗಬೇಕಂತ ತಮ್ಮಲ್ಲಿ ವಿನಂತಿ.
ಈ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ವಿಜಯಕುಮಾರ್, ಶಿವರಾಜ್, ಸಬ್ ಇನ್ಸ್ಪೆಕ್ಟರ್ ರಮೇಶ್, ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ಹಾಗೂ ಎಲ್ಲಾ ಮಸೀದಿಯ ಅಧ್ಯಕ್ಷರು, ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದ್ದರು. Aslam Pasha, MMTV news, Chintamani.